ಕಾಂಗ್ರೆಸ್ನ ಮೈಸೂರು ನಗರ ವಕ್ತಾರರಾದ ಎಸ್ ರಾಜೇಶ್ ರವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಂಸದ ಶ್ರೀನಿವಾಸ್ ಪ್ರಸಾದ್ ರವರು ಸಿಎಂ ಸಿದ್ದರಾಮಯ್ಯ ಅವರನ್ನು ಕುರಿತು ಮಾತನಾಡಿರುವುದು ಹಾಸ್ಯಾಸ್ಪದವಾಗಿದ್ದು, ಸಿಎಂ ಸಿದ್ದರಾಮಯ್ಯ ಅವರು ಸಮಾಜವಾದಿಯಾಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿದ್ದಾರೆ. ಚಾಮರಾಜನಗರಕ್ಕೆ ಸಂಸದರಾಗಿ ಶ್ರೀನಿವಾಸ್ ಪ್ರಸಾದ್ ರವರು ತಂದ ಅನುದಾನ ಏನು ಎಂದು ಪ್ರಶ್ನಿಸಿದರು. ಸಿಎಂ ಸಿದ್ದರಾಮಯ್ಯನವರು ಕರ್ನಾಟಕದ ನೆಲ, ಜಲ, ಭಾಷೆಯ ವಿಚಾರವಾಗಿ ಧ್ವನಿ ಎತ್ತುವ ಮೂಲಕ ಕರ್ನಾಟಕದ ಜನಪರ ಹೋರಾಟಗಾರ ಎಂದು ಸಾಬೀತುಪಡಿಸಿದ್ದಾರೆ ಎಂದರು. ಇನ್ನು ಇದೇ ವೇಳೆ ಅಜಿತ್ ಸೇಠ್, ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿ ರಹೀಂ ಪಾಷಾ, ಕಾಂಗ್ರೆಸ್ ಮುಖಂಡ ಕಮ್ರಾನ್ ಪಾಷಾ ಭಾಗವಹಿಸಿದ್ದರು.
ಆದರೆ ಅದಕ್ಕೊಂದು ಅರ್ಥ ಇರಬೇಕು. ಇಷ್ಟು ದಿನ ತಾವು ಮೌನವಾಗಿದ್ದು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ತಮ್ಮನ್ನ ಭೇಟಿ ಮಾಡೋಕ್ಕೆ ಬಂದ ತಕ್ಷಣ ನೀವು ಪ್ರಧಾನಮಂತ್ರಿ ಮೋದಿಯವರು ಸಮುದ್ರದಲ್ಲಿ ಈಜುವಂಥ ವ್ಯಕ್ತಿ, ಸಿದ್ದರಾಮಯ್ಯವರು ಕಪ್ಪೆಗೆ ಸಮಾನ ಅಂತ ಹೇಳ್ತಿರಲ್ಲ, ಅದಕ್ಕೆ ನಾನೊಂದು ವ್ಯತ್ಯಾಸವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾಮಿ, ಮೋದಿಯವ್ರಿಗೂ ಸಿದ್ದರಾಮಯ್ಯವ್ರಿಗೂ ಇರುವಂಥ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಮೋದಿಯವರು ಈ ರಾಷ್ಟ್ರ ಕಂಡಂಥ ಹಿಟ್ಲರ್ ಸಂಸ್ಕೃತಿ ಹೊಂದಿದಂಥ ಒಬ್ಬ ಸರ್ವಾಧಿಕಾರಿ. ಅದೇ ಶ್ರೀನಿವಾಸ್ ಪ್ರಸಾದ್ ಅವರು ಸಂವಿಧಾನ ರೂಪಿಸಿದಂಥ ಮಹಾನ್ ವ್ಯಕ್ತಿಯಾದಂಥ ಅಂಬೇಡ್ಕರ್ ಅವರ ಅನುಯಾಯಿ. ಅವರು ಸರ್ವಾಧಿಕಾರಿ, ಹಿಟ್ಲರ್ ಸಂಸ್ಕೃತಿ ಪ್ರಧಾನಮಂತ್ರಿ. ಸಿದ್ದರಾಮಯ್ಯ ಅವರು ಸಮಾಜವಾದಿ ಮುಖಿಯಾದಂತಹ ಅಂಬೇಡ್ಕರ್ ಅನುಯಾಯಿ. ಇವರಿಬ್ಬರಿಗೂ ವ್ಯತ್ಯಾಸ ಇದೇನೆ. ಪ್ರಸಾದ್ ಅವರೇ, ದಯಮಾಡಿ ತಿಳ್ಕೊಳ್ಳಿ, ಮೋದಿಯವರು ಹಿಟ್ಲರ್ ಸಂಸ್ಕೃತಿಯಾದಂಥ ಸರ್ವಾಧಿಕಾರಿ, ಸದ್ದಾಮ್ ಹುಸೇನ್ ರೀತಿ ಸರ್ವ ಸರ್ವಾಧಿಕಾರಿ. ಆದರೆ ಅಂಬೇಡ್ಕರ್ ಅವರು ಸಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ, ಶೋಷಿತರ ಸಮುದಾಯದವರಿಗೆ ಸೌಲಭ್ಯವನ್ನು ದೊರಕಿಸ್ಕೊಡ್ಬೇಕಂತ ಪಣ ತೊಟ್ಟಿರುವಂಥ ಅಂಬೇಡ್ಕರ್ ಅನುಯಾಯಿಗಳು. ಇವರಿಬ್ಬರಿಗೂ ವ್ಯತ್ಯಾಸ ನೀವು ದಯಮಾಡಿ ಗ ಮನಗಾಣಬೇಕು. ನೀವು ಈ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಕಿರ್ಚಿದ್ರೆ ಹೆರಿಗೆ ಹಾಸ್ಪಿಟ್ಲ್ನಲ್ಲಿ ಹೆರಿಗೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಒಂದು ಮಾತು ಹೇಳ್ತೀರಾ. ಸ್ವಾಮಿ, ತಾವು ಹಿರಿಯ ರಾಜಕಾರಣಿ, ಈ ರೀತಿಯಾದಂಥ ಪದವನ್ನು ಬಳಸಬಾರ್ದಾಗಿತ್ತು. ನೀವು ಮಾತಾಡಿರುವಂಥ ಪದ ಮಹಿಳೆಯರಿಗೆ ಶೋಷಣೆ ಆಗಿದೆ, ಮಹಿಳೆಯರನ್ನ ಕಡೆಗಣಿಸಿದೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಹೆರಿಗೆ ಆಗಬೇಕು ಅಂತ ಅಂತ ಅಂದರೆ ಒಂದು ಹೆಣ್ಣು ತಾಯಿ ಗರ್ಭಧಾರಣೆಯನ್ನು ಧರಿಸಿ ಒಂದು ಮಗುಗೆ ಜನ್ಮ ನೀಡಬೇಕು ಅಂತ ಅಂದರೆ ಅವರು ಒಂಬತ್ತು ತಿಂಗಳು ನೋವನ್ನ ಅನುಭವಿಸಿ ಆ ನಂತರ ಮಗುಗೆ ಜನನ ನೀಡ್ತಾರೆ. ಆದರೆ ಅಂಥ ಹೆಣ್ಣಿನ ಬಗ್ಗೆ ನೀವು ಕಿರ್ಚಿದ್ರೆ ಸಾಕು ಹೆರಿಗೆ ಆಗ್ಬಿಡುತ್ತೆ ಅಂತ ಹೇಳಿದ್ರಲ್ಲ, ಈ ಪದವನ್ನು ನೀವು ಹಿಂಪಡಿಬೇಕು. ಒಬ್ಬ ಮಹಿಳೆಗೆ ಮಾಡಿದಂಥ ಅವಮಾನ, ಇಂಥ ಹೇಳಿಕೆ ಕೊಡಬಾರ್ದಾಗಿತ್ತು. ನೀವು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ನೀವು ಮಹಿಳೆಯನ್ನು ಉದಾಹರಣೆಯಾಗಿ ಕೊಡಬಾರ್ದಾಗಿತ್ತು. ಈ ಸಂದರ್ಭದಲ್ಲಿ ತಾವು ಮಹಿಳೆಯರನ್ನ ಕ್ಷಮಾಪಣೆ ಕೋರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಈ ಒಂದು ಹೇಳಿಕೆಯನ್ನು ನಾನು ಈ ಪ್ರೆಸ್ ನೋಟಲ್ಲಿ ಬಿಟ್ಬಿಟ್ಟಿದ್ದೀನಿ, ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ದಯಮಾಡಿ ಅದನ್ನು ನೋಟ್ ನೋಟ್ ಮಾಡ್ಕೊಳ್ಳಿ. ಮತ್ತು ತಾವು ಹೇಳ್ತೀರಾ ಒಂದು ತೆರಿಗೆ ಜಿ ಎಸ್ ಟಿ ಹಣವನ್ನು ಕೇಳೋ ರೀತಿಲಿ ಕೇಳಬೇಕು ಅಂತ. ಯಾವ ರೀತಿ ಕೇಳಬೇಕು ಸ್ವಾಮಿ? ಕೇಂದ್ರ ಸರ್ಕಾರದಲ್ಲಿ ಎಷ್ಟು ಸಾರಿ ಹೋಗಿ ಕೇಳ್ಕೊಂಡ್ರು ನಮ್ಮ ಮಿನಿಸ್ಟ್ರುಗಳು? ನಿರ್ಮಲಾ ಸೀತಾರಾಮನ್ರವರ ಬಳಿ ಹೋಗಿ ಎಷ್ಟು ಸಾರಿ ಕೇಳಿದ್ರು, ನಮ್ಮ ರಾಜ್ಯದಲ್ಲಿ ಬರ ಪರಿಸ್ಥಿತಿ ಬಂದಿದೆ, ಕುಡಿಯಲು ನೀರಿಲ್ಲ, ಬೆಳೆ ಬೆಳೆಯೋದಕ್ಕೆ ನೀರಿಲ್ಲ, ನೀವು ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿ ಅಂತ ಕೇಳ್ಕೊಂಡ್ರು. ಅದಕ್ಕೇನೋ ನೀವು ಸ್ಪಂದನೆ ಕೊಟ್ಟಿದ್ದೀರಾ? ಸ್ಪಂದಿಸಿಲ್ಲ. ಹೋಗ್ಲಿ, ತೆರಿಗೆ ಹಣ ಕೇಳಿದ್ರು, ನಮ್ಮ ಪಾಲು ನಾವು ಕಟ್ಟಿರುವಂಥ ತೆರಿಗೆ ಹಣದಲ್ಲಿ ನಮಗೆ ಬರಬೇಕಾದಂಥ ಕಾನೂನುಬದ್ಧವಾಗಿ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಹಣ ಏನಾದರೂ ಕೂಡ ನೀವು ನಮಗೆ ಇಂತಿಷ್ಟು ಹಣವನ್ನು ರಿಟರ್ನ್ ಮಾಡ್ತಾ ಇದ್ದೀರಾ? ಅದರಲ್ಲೂ ಕೂಡ ನೀವು ಅನ್ಯಾಯ ಮಾಡಿದ್ದೀರಾ. ಈ ವಿಷಯಗಳನ್ನೆಲ್ಲ ಪ್ರಬಲವಾಗಿ ಖಂಡಿಸಿ ವಿರೋಧ ಮಾಡುವಂಥದ್ದು, ಪ್ರಬಲವಾಗಿ ದನಿ ಎತ್ತುವಂಥದ್ದು ಇದು ತಪ್ಪ? ಹೋಗಿ ಕೈ ಕಟ್ಕೊಂಡು ನಿಂತ್ಕೋಬೇಕಾಗಿತ್ತಾ? ಸ್ವಾಮಿ ನಮಗೆ ಭಿಕ್ಷೆ ಕೊಡಿ ಅಂತ ಹೇಳಿದ್ರೆ ನಾವೇನಾದ್ರು ಈ ಕರ್ನಾಟಕ ಜನತೆಯ ಪರವಾಗಿ ಮೋದಿಯವರ ಹತ್ರ ಮನೆ ಬಾಗಿಲು ಕಾಯ್ಕೊಂಡು ನಿಂತ್ಕೋಬೇಕಾಗಿತ್ತಾ? ಒಬ್ಬ ಮುಖ್ಯಮಂತ್ರಿಯಾಗಿ ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಯನ್ನು ಕಳಿಸ್ಕೊಟ್ರು ಕೂಡ ನೀವು ಅದಕ್ಕೆ ಕಿಂಚಿತ್ತು ಬೆಲೆ ಕೊಡದೆ ನೀವು ಕರ್ನಾಟಕದ ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇರೋದ್ರಿಂದ ಸಿದ್ದರಾಮಯ್ಯವರು ಡೆಲ್ಲಿನಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡುವ ಮೂಲಕ ಕೇಂದ್ರ ಬಿಜೆಪಿ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸವನ್ನ ಪ್ರಬಲವಾದಂಥ ಕೆಲಸ ಮಾಡಿದ್ದು ತಪ್ಪ ಸ್ವಾಮಿ? ಆಯಿತು, ಸಿದ್ದರಾಮಯ್ಯವರು ಕೇಳೋದಿಲ್ಲ, ಓಕೆ. ನೀವು ಒಬ್ಬ ಸಂಸತ್ ಸದಸ್ಯರಾಗಿ ಇಷ್ಟು ಹಿರಿಯ ರಾಜಕಾರಣಿಯಾಗಿ ನೀವು ಒಂದು ದಿನನಾದರೂ ಕೂಡ ಮೋದಿಯವ್ರನ್ನ ಭೇಟಿ ಮಾಡಿದ್ದೀರಾ? ಕರ್ನಾಟಕದ ಜನತೆಯ ಪರವಾಗಿ ಬೇಡ, ಚಾಮರಾಜನಗರದ ಅಭಿವೃದ್ಧಿಯ ದೃಷ್ಟಿಯಿಂದ ನೀವೇನಾದರೂ ಹೋಗಿ ಚಾಮರಾಜನಗರ ಬೆಳವಣಿಗೆಗೆ, ಅಭಿವೃದ್ಧಿಗೆ ಈ ಒಂದು ಕೇಂದ್ರ ಬಜೆಟ್ನಲ್ಲಿ ಒಂದು ರೂಪಾಯಿ ಹಣ ಕೇಳಿದ್ದೀರಾ ನೀವು? ಒಂದು ರೂಪಾಯಿ ಯೋಜನೆ ತಂದಿದ್ದೀರಾ ನೀವು? ಸಾಕಷ್ಟು ರಸ್ತೆಗಳ ಅಭಿವೃದ್ಧಿಗೆ ನೀವು ಹಣ ಕೇಳ್ಬೋದಾಗಿತ್ತು, ನೀರಾವರಿ ಯೋಜನೆಗಳಿಗೆ ಹಣ ಕೇಳ್ಬೋದಾಗಿತ್ತು, ರೈತ ಪರವಾದಂತಹ ಚಟುವಟಿಕೆಗಳಿಗೆ ಹಣ ಕೇಳ್ಬೋದಾಗಿತ್ತು. ಒಂದು ದಿನ ಹೋಗಿದ್ದೀರಾ ಸ್ವಾಮಿ? ನಂಜನಗೂಡು ತಾಲೂಕು ಚಾಮರಾಜನಗರ ತಾಲೂಕಿನಲ್ಲಿ ಬರ ಪರಿಸ್ಥಿತಿ ಉಂಟಾಗಿ ಬೆಳೆ ನಷ್ಟ ಆಗಿ ರೈತರು ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾರೆ. ಆ ಒಂದು ಚಾಮರಾಜನಗರದ ಹಿತದೃಷ್ಟಿಯಿಂದ ಎಂದಾದರೂ ಕೂಡ ಹೋಗಿ ನೀವು ಅವ್ರ ಹತ್ರ ಹೋಗಿ ಕೇಳಿದ್ದೀರಾ ಆ ರೈತರ ಪರವಾಗಿ? ಯಾಕೆ ಕೇಳಲಿಲ್ಲ? ನಿಮ್ಮನ್ನ ಒಳಗೂ ಬಿಟ್ಕೊಳ್ಳಲ್ಲ ಸ್ವಾಮಿ ನರೇಂದ್ರ ಮೋದಿಯವರು. ನೀವು ಹೋದರೂ ಕೂಡ ನಿಮ್ಮನ್ನ ಮಾತಾಡಲ್ಲ.
ನಿಮ್ಮನ್ನ ಕಡೆಗಣಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೋದಿಯವ್ರನ್ನ ಹೊಗಳ್ತಿರಲ್ಲ ಸ್ವಾಮಿ, ನೀವು ಮೋದಿಯವ್ರನ್ನ ಹೊಗಳ್ತೀರ, ಆದರೆ ಈ ಒಂದು ಕರ್ನಾಟಕ ಗ್ಯಾರಂಟಿ ಯೋಜನೆಗಳ ಮೂಲಕ ರೈತರ ಪರವಾದಂತಹ, ಮಹಿಳೆಯರ ಪರವಾದಂತಹ, ಯುವಕರ ನಿರುದ್ಯೋಗವನ್ನು, ನಿರುದ್ಯೋಗ ಭತ್ಯೆ, ಪದವೀಧರರಿಗೆ ಇಂತಿಷ್ಟು ಹಣ ಕೊಡುವಂಥ ಯುವ ನಿಧಿ, ಈ ರೀತಿಯಾದಂಥ ಯೋಜನೆಗಳನ್ನು ಪ್ರಕಟ ಮಾಡಿ ತಕ್ಷಣವೇ ಸರ್ಕಾರ ಬಂದ ಮೇಲೆ ಅದನ್ನು ಜಾರಿಗೊಳಿಸುವಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯವರು ಮಾಡಿದ್ದಾರೆ. ಇದ್ರ ಬಗ್ಗೆ ಟೀಕೆ ಮಾಡ್ತಿದ್ದೀರಲ್ಲ, ನಿಮ್ಮ ಕೇಂದ್ರ ಸರ್ಕಾರದ ಕೊಡುಗೆ ಏನು ಈ ಬಜೆಟ್ನಲ್ಲಿ? ಈ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದ ಕೊಡುಗೆ ಏನು? ಯಾಕೆ ನೀವು ಮೌನವಾಗಿದ್ದೀರಿ ಇಷ್ಟು ದಿನ? ಸಿದ್ದರಾಮಯ್ಯ ಅವ್ರಿಗೆ ಏನು ವ್ಯತ್ಯಾಸ ಅಂತ ಅಂತ ಅಂದರೆ, ಅಂಬೇಡ್ಕರ್ ಅವರು ಸಮಾಜಕ್ಕೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಈ ಒಂದು ತತ್ವವನ್ನು ಚಾಚೂ ತಪ್ಪದೆ ಅನುಷ್ಠಾನಗೊಳಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಮಾಡ್ತಿದ್ದಾರೆ ವಿನಃ ನಿಮ್ಮ ನರೇಂದ್ರ ಮೋದಿಯವರಲ್ಲ. ಇದೇ ಅವ್ರಿಗೂ ಇರುವಂಥ ವ್ಯತ್ಯಾಸಗಳು. ದಯಮಾಡಿ ನೀವು ಈ ರೀತಿಯಾದಂಥ ಕಪ್ಪೆ ಅನ್ನುವಂಥ ಪದವನ್ನು ಹಿಂಪಡಿಬೇಕು. ನಿಮ್ಮಂಥ ಹಿರಿಯ ರಾಜಕಾರಣಿಗಳಿಗೆ ಇನ್ನೇನು ಸಿದ್ದರಾಮಯ್ಯವರು ಟೀಕೆ ಮಾಡೋದು ಒಂದೇನಾ ನಿಮ್ಗೆ ಐದು ವರ್ಷದಲ್ಲಿ ನೀವು ಮಾಡಿರುವಂಥ ಸಾಧನೆ? ಐದು ವರ್ಷಗಳ ಅವಧಿಯಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಟೀಕೆ ಮಾಡ್ಕೊಂಡು ಬರೋದು ಒಂದೇನಾ ನಿಮಗೆ? ಇದೀಗ ಉದಾಹರಣೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಾಶಿ, ವಾರಣಾಸಿಗೆ, ಉಜ್ಜಯಿನಿಗೆ ಮತ್ತು ಅಯೋಧ್ಯೆಗೆ ಈ ರೀತಿಯಾದಂಥ ಧಾರ್ಮಿಕ ಕ್ಷೇತ್ರಗಳಿಗೆ ಸಾವಿರಾರು ಕೋಟಿಗಳ ಅನುದಾನವನ್ನು ಬಿ ಜೆ ಪಿ ಸರ್ಕಾರ ಕೊಟ್ಟಿದೆ, ತಮ್ಮೆಲ್ಲರೂ ಕೂಡ ಗೊತ್ತಿದ್ದೆ. ಹಾಗೆಯೇ ನಮ್ಮ ಚಾಮರಾಜನಗರ ಭಾಗದಲ್ಲಿ ಮಲೆ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಗೋಪಾ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ದಕ್ಷಿಣ ಕಾಶಿ ಎಂದೇ ಪ್ರಚಾರಿತವಾದಂಥ